ನಮಸ್ತೆ ಎಲ್ಲರಿಗೂ, ಹಿಂದೂ ಬಾಂಧವರಿಗೆ ಎಲ್ಲರಿಗೂ ನನ್ನ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. 14ನೇ ತಾರೀಕು ನಡೆಯುವಂಥ ಅಖಂಡ ಭಾರತ ಸಂಕಲ್ಪ ದಿನ ಬಳ್ಳಾರಿಯಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ಈ ಅಖಂಡ ಭಾರತದ ಸಂಕಲ್ಪದ ದಿನಕ್ಕೆ ಹೈದರಾಬಾದಿನ ಭಾಗ್ಯನಗರದ ಹಿಂದೂ ಸಿಂಹಿಣಿ ಅಂತಂತೇಳಿ ಕರೆಯಲ್ಪಡುವ ಶ್ರೀಮತಿ ಡಾಕ್ಟರ್ ಮಾಧವಿ ಲತಾ ಅವರು ಬಳ್ಳಾರಿಗೆ 14ನೇ ತಾರೀಕು ಭಾಷಣದ ಮುಖ್ಯ ವಕ್ತಾರರಾಗಿ ಬಳ್ಳಾರಿಗೆ ಬರ್ತಾ ಇದ್ದಾರೆ. ಬನ್ನಿ, ನಾವೆಲ್ಲರೂ ಭಾಗವಹಿಸೋಣ. ಹಿಂದುತ್ವವನ್ನ, ಧರ್ಮದ ರಕ್ಷಣೆಗೆ ನಾವೆಲ್ಲರೂ ಸಂಕಲ್ಪವನ್ನ ತೊಡೋಣ. ಈ ಸನಾತನ ಧರ್ಮವನ್ನ ರಕ್ಷಿಸೋಣ. ಹಾಗಾಗಿ ನಾವೆಲ್ಲರೂ ಕೂಡ ಒಟ್ಟಿಗೆ ಈ ಕಾರ್ಯವನ್ನ ಕೈಗೊಂಡು ಯಶಸ್ವಿಯಾಗಿ ಮಾಡೋಣ. ಹಾಗೂ SD ಕಾಲೇಜಿನ ಗ್ರೌಂಡಲ್ಲಿ ನಾವೆಲ್ಲರೂ ಕೂಡ ಆವರಣದಲ್ಲಿ ಸಂಜೆ 5 ಗಂಟೆ 10 ನಿಮಿಷಕ್ಕೆ ನಾವೆಲ್ಲರೂ ಸೇರೋಣಂತೆ. ಎಲ್ಲರೂ ಈ ಭಾಷಣವನ್ನು ಕೇಳಿ ಅಖಂಡ ಭಾರತವನ್ನ ಮತ್ತೊಮ್ಮೆ ನಾವೆಲ್ಲರೂ ಸಂಕಲ್ಪದೊಂದಿಗೆ ಆಚರಿಸೋಣ ಅಂತ ಹೇಳ್ತಾ ಎಲ್ಲರೂ ಸಂಜೆ 5 ಗಂಟೆಗೆ ಭಾಗವಹಿಸೋಣ. ನಮಸ್ಕಾರ, ಧನ್ಯವಾದಗಳು.
ದೇಶಭಕ್ತ ನಾಗರಿಕರೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.